ಹಲೋ ಮಂಜುಳಾ.
ಹಲೋ ನಾಗರಾಜ್, ಏನಿವತ್ತು ಬೇಟೆಯಾಡಲು ಕೋವಿ ಮರೆತು ಬಂದಂತೆ ಕಾಣ್ತಾ ಇದ್ದೀರಾ?
ಕೆಲವೊಂದು ಪ್ರಾಣಿಗಳನ್ನು ಬೇಟೆಯಾಡಲು ಕೋವಿ ಅವಶ್ಯಕತೆ ಇಲ್ಲ ಮಂಜುಳಾ. ಹಾ, ಅದೇನೇ ಇರಲಿ, ನಮ್ಮ ಗ್ರಾಮಕ್ಕೆ ವ್ಯಾಘ್ರವೊಂದು ಬಂದಿದೆಯಂತೆ. ಅದಕ್ಕೆ ಸಾಕಷ್ಟು ಹಸುಗಳು ಬಲಿಯಾಗಿದೆಯಂತೆ.
ಹೌದೇ? ಈ ವಿಷಯ ನಾನು ಕೇಳಿಲ್ವಲ್ಲ.
ಕೇಳುತ್ತಾ ಹೋಗಿ, ವಿಷಯ ಇನ್ನೂ ಭಯಂಕರವಾಗಿದೆ.
ಅಷ್ಟೊಂದು ಭೀಕರ ವಿಷಯ?
ಹಾ, ಮೊನ್ನೆ ಆ ವ್ಯಾಘ್ರದ ಠಾಣದಲ್ಲಿ ನಾನೊಂದು ಮುಗ್ಧ ಹಸುವನ್ನು ಕಂಡೆ. ಇಂದು ದೈವವಶಾತ್ ಆ ಹಸುವಿನ ಬಳಿ ವ್ಯಾಘ್ರ ಇರದನ್ನು ಕಂಡು ಮನಸ್ಸಿಗೆ ನೆಮ್ಮದಿಯಾಯಿತು.
ಅಷ್ಟೊಂದು ಭಯಂಕರ ವ್ಯಾಘ್ರವೇ ನಾಗರಾಜ್?
ಆ ವ್ಯಾಘ್ರದ ಕೃತ್ಯ ಭಯಂಕರವಾಗಿದೆ, ಆದರೆ ಮುಖ ಮಾತ್ರ ಗೋಮುಖ.
ಗೋಮುಖ ವ್ಯಾಘ್ರವ? ಹಾಸ್ಯ ಮಾಡ್ತಾ ಇದ್ದೀರಾ?
ಹಾಸ್ಯವಲ್ಲ ಮಂಜುಳಾ, ಇದು ನಿಜ ಜೀವನದ ಸ್ವಾರಸ್ಯವಿದು.
ನೋಡಿ, ನಿಮ್ಮ ಮಾತಿನ ಅರ್ಥವೇ ನನ್ಗೆ ಆಗ್ತಾ ಇಲ್ಲ.
ನಗುತ್ತಾ ನುಡಿಯುವವರೆಲ್ಲ ನೀತಿವಂತರೆಂದು ತಿಳಿದಿರುವ ನಿಮಗೆ ಈ ಸಮಾಜದ ಎರಡನೇ ಮುಖ ಅದೆಂದು ಅರ್ಥವಾದಿತು? ಗೋಮುಖ ಹೊಂದಿರುವ ಚಂದ್ರವಿನ ವ್ಯಾಘ್ರ ಕೃತ್ಯಗಳಿಗೆ ಸಾಕ್ಷಿಯಾಗಿರುವ ಈ ಫೋಟೋಗಳನ್ನು ನೋಡಿ.
ಏನಿದು ವಿಪರೀತ? ಇದು ನಿಜವೇ ನಾಗರಾಜ್?
ಪ್ರತ್ಯಕ್ಷ ಸಾಕ್ಷಿಗೆ ಪ್ರಮಾಣ ಬೇರೆ ಬೇಕೇ?
ನಾನು ನಂಬೋದಕ್ಕೆ ಸಾಧ್ಯವೇ ಇಲ್ಲ. ನನ್ನ ಚಂದ್ರು ಇನ್ನೊಂದು ಹೆಣ್ಣಿನ ತೋಟಕ್ಕೆ? ಇಲ್ಲ, ಇದು ನನ್ನನ್ನು ಊಹಿಸಲು ಕೂಡ ಸಾಧ್ಯವಿಲ್ಲ.
ನೋಡಿದೆಯಾ ನಿನ್ನ ಚಂದ್ರುವಿನ ಚಂಚಲತೆಯನ್ನು? ಅವನು ನಿನ್ನನ್ನು ಪ್ರೀತಿಸಿದಂತೆ ನಾಟಕ ಮಾಡಿದ್ದು ಮದುವೆಗಾಗಿ ಅಲ್ಲ, ಪ್ರೀತಿಗಾಗಿ ಅಲ್ಲ, ಕಾಮಕ್ಕಾಗಿ, ನಿನ್ನಲ್ಲಿರುವ ಹಣಕ್ಕಾಗಿ. ಇಂದಿನ ಸೋಮಾರಿ ಬಿಕಾರಿಗಳು ದಿಢೀರನೆ ಶ್ರೀಮಂತರಾಗಲು ಯೋಚಿಸುವ ಯೋಜನೆ ಇದು.
ನಿಮ್ಮ ಮಾತು ನಿಜ ಬಿಡಿ ನಾಗರಾಜ್. ಹಾವಿನ ಹೊರ ಸುಂದರತೆಗೆ ಕಾಣು ಹೋಗಿ ಅದರ ಒಳ ಹಲ್ಲಿನಲ್ಲಿ ವಿಷ ಇದೆ ಎಂಬುದನ್ನು ಮರೆತು ಬಿಟ್ಟಿದ್ದೀರ. ಸಕಾಲದಲ್ಲಿ ಸರ್ಪ ಸ್ನೇಹದಿಂದ ಉಳಿಸಿದ ನಿಮಗೆ ತುಂಬಾ ಧನ್ಯವಾದಗಳು ನಾಗರಾಜ್.
ಇದರಲ್ಲಿ ಧನ್ಯವಾದದ ಪ್ರಶ್ನೆ ಏನು ಬಂತು ಮಂಜುಳಾ? ಹಸುವಿನಂತೆ ಮುಗ್ಧವಾಗಿರುವ ನಿಮ್ಮಂತ ಯುವತಿಯರನ್ನು ಅಂತಹ ವ್ಯಾಘ್ರಗಳ ಬಾಯಿಂದ ಬಿಡಿಸಿಕೊಳ್ಳುತ್ತಾ ಇರುವುದೇ ನಮ್ಮಂತ ರಕ್ಷಕರ ಕಾರ್ಯ. ಅದೇನೇ ಇರಲಿ, ಚಂದ್ರನ ಬಣ್ಣವಂತೂ ಬಯಲು ಮಾಡಿ ತೋರಿಸಿರುವೆ. ಇನ್ನು ಮೇಲಾದರೂ ಎಚ್ಚರಿಕೆಯಿಂದ ನಡೆಯಿರಿ. ನಡತೆ ತಪ್ಪಿದ ಹೆಣ್ಣಿನ ಬಾಳು ಹುಳು ಬಿದ್ದ ಹಣ್ಣಿನ ಗೋಳಿನಂತೆ ಉಪಯೋಗಿಸಲಬಾರದು.
ನಿಮ್ಮ ಮಾತು 100ಕ್ಕೆ 100ರಷ್ಟು ಸತ್ಯ ನಾಗರಾಜ್.
ಹೆಣ್ಣಿಗೆ ಮಾರು ಒಂದು ಕಣ್ಣಿನಂತೆ. ಆ ಕಣ್ಣಿಗೆ ಕಳೆದವರ ಬೆಲೆ ಕಣ್ಣಿಲ್ಲದ ಹೆಣ್ಣಿನ ದೇವರಾಜನ ಕಥೆಯನ್ನು ಕೇಳಿ ಅವಳಿಗೆ ಮರು ಜೀವ ಕೊಡುವ ಜನರಿಗಿಂತ ಅವಳ ಜೀವನವನ್ನು ಅಧೋಗತಿಗೆ ತಳ್ಳುವಂತ ಕಾಮಾಂಧವೇ ಹೆಚ್ಚಾಗಿದ್ದಾನೆ ಈ ಜಗತ್ತಿನಲ್ಲಿ.
ನೋಡಿ, ನಿಮಗೆ ಇನ್ನೊಂದು ಎಚ್ಚರಿಕೆ ಕೊಡ್ತೇನೆ, ಗಮನವಿಟ್ಟು ಕೇಳಿ. ಆ ಚಂದ್ರುವಿಗೆ ಈ ಫೋಟೋಗಳನ್ನು ಕೊಟ್ಟೊಡನೆ ಇದು ಮೋಸ, ಇದು ಅನ್ಯಾಯ ಎಂದು ನಂಬುತ್ತಾನೆ. ನನಗಾಗದವರು ಯಾರೋ ಮಾಡಿರುವ ಅನ್ಯಾಯವಿದೆ ಎನ್ನುತ್ತಾನೆ. ನೀವು ನಂಬಬೇಡಿ.
ಅವನ ಇಂಥ ನಾಟಕಗಳಿಗೆ ನಾನು ಸೋಲುವುದಿಲ್ಲ ಬಿಡಿ.
ನೀವು ಸೋಲದಿದ್ದರೆ ಅವನ ತನ್ನ ಪ್ರೇಮ ರಾಗವನ್ನೇ ಹಾಡುತ್ತಾನೆ.
ಎಂದು?
ನನ್ನ ದೇಹದ ರಕ್ತದ ಕಣಕಣವು ಮಂಜುಳೆಯ ದಿವ್ಯ ಪ್ರೇಮದ ರಾಗವನ್ನೇ ಹಾಡುತ್ತಾ ಇರುತ್ತಿದೆ. ನನ್ನನ್ನು ನಂಬು ಮಂಜುಳ, ನಾನು ದ್ರೋಹಿಯಲ್ಲ, ವಂಚಕನಲ್ಲ, ನಿನ್ನ ಪ್ರೀತಿಯ ಆರಾಧಕ ಮಂಜುಳ ಎಂದು ನಟಿಸಿ ನಿಮ್ಮನ್ನು ನಂಬಿಸಲು ಪ್ರಯತ್ನಿಸುತ್ತಾನೆ. ನೀವು ನಂಬಲೇಬೇಡಿ.
ಸರಿ ನಾಗರಾಜ್, ನನ್ನ ಹಿತಚಿಂತಕರಾಗಿ ನನ್ನ ಬಾಳೆಂಬ ದೋಣಿ ತಿರುಗಡೆ ಮಡುವಿಗೆ ತಿಳಿಯದಂತೆ ಎಚ್ಚರ ವಹಿಸುತ್ತಿರುವ ನಿಮಗೆ ಸಾವಿರ ಕೃತಜ್ಞತೆಗಳನ್ನು ಸಲ್ಲಿಸಿದರೂ ಕಡಿಮೆ.
ಅದೇನೇ ಇರಲಿ, ಹುಲಿಯ ಬಾಯಿಂದ ತಪ್ಪಿಸಿಕೊಂಡಿದ್ದೀರಿ. ಬದುಕಿದ್ದಕ್ಕಾಗಿ ಆ ಸುಗುರೇಶ್ವರನಿಗೆ ಧನ್ಯವಾದಗಳನ್ನು ಹೇಳಿ ಮನೆಗೆ ಹೋಗಿ ಹಾಯಾಗಿ ನಿದ್ದೆ ಮಾಡಿ. ನನಗೆ ಸ್ವಲ್ಪ ಕೆಲಸವಿದೆ. ಆಪತ್ತು ಒದಗಿದಾಗ ಸ್ಮರಿಸಿರಿ, ರಕ್ಷಣೆಗಾಗಿ ನಾ ಬರುವೆ. ಬರುವೆ. ಬಾಯ್.